ತುಂಬ ಜನ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಅದು ಅವರವ್ರ ವೈಯಕ್ತಿಕ ಮತ್ತು ಅವರಿಗೆ ಇಷ್ಟವಾದಂಥ ಕಂಟೆಂಟ್ಗಳ ಮೇಲೆ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಹರಿಬಿಡ್ತಿರ್ತಾರೆ. ಸೊ ಅವ್ರಿಗೆ ಅದರಿಂದ ದುಡ್ಡು ಕೂಡ ಬರ್ತಿರುತ್ತೆ. ಅಂದರೆ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಕೂಡ ಅವರಿಗೆ ಅದ್ರ ಮೇಲೆ ಅವ್ರು ಮಾಡುವಂಥ ವಿಡಿಯೋಗಳ ಮೇಲೆ ಏನು ಆ್ಯಡ್ಸ್ ರನ್ ಆಗುತ್ತೋ ಅದ್ರ ಮೇಲೆ ಅದು ಅವ್ರದ್ದು ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗಿರುತ್ತೆ. ಸೊ ನನ್ನ ವಿಡಿಯೋಗಳ ಮೇಲೆ ಆ ಥರ ಏನು ಅರ್ನ್ ಕೂಡ ಆಗಿಲ್ಲ. ಸೊ ತುಂಬ ಜನ ನನಗೆ ಫೋನ್ ಮಾಡಿರ್ತೀರ, ತುಂಬ ಜನ ಮರಿಗಳ ಕುರಿತು ನನಗೆ ಏನಾದರೂ ಇನ್ಫಾರ್ಮೇಷನ್ ಅಥವಾ ಮರಿಗಳು ಬೇಕಾದರೆ ನನ್ನ ಜೊತೆ ವ್ಯವಹಾರ ಮಾಡೋದಕ್ಕೆ ಫೋನ್ ಮಾಡಿರ್ತೀರ. ಸೊ ಅದೇನೋ ಒಂದು ಥರನಾದ ಮ್ಯಾಟ್ರು. ಬಟ್ ಇವತ್ತಿನ ವಿಡಿಯೋ ಕೂಡ ಬೇರೆ ಥರನಾಗಿದೆ. ಅಂದರೆ ಇವತ್ತಿನ ವಿಡಿಯೋ ಆ ಥರ ಏನು ನೀವು ಅಂದ್ಕೊಂಡಂತೆ ಈ ಥರ ಮೇಕೆ ಮತ್ತು ಕುರಿ ಮಾರಾಟದ ಬಗ್ಗೆ ಆದಂಥ ಒಂದು ವಿಡಿಯೋ ಅಲ್ಲ. ಬಟ್ ಇದು ನನಗೆ ತುಂಬ ಜನ ಫೋನ್ ಮಾಡಿ ಕೇಳಿರ್ತೀರ ಅವಾಗವಾಗ ಮಾರ್ಗ ಅಂದರೆ ಯೂಟ್ಯೂಬ್ ಬಗ್ಗೆ ಐಡಿಯಾ ಇರೋರು, ಅಂದರೆ ಸ್ವಲ್ಪ ಅಂದರೆ ಒಂದು 3 ಜನ ನನಗೆ ಇತ್ತೀಚೆಗೆ ಕೇಳಿದ್ದಾರೆ ನನಗೆ. ಬಟ್ ನಾನು ವಿಡಿಯೋ ಕೂಡ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನಾನು ಮಾಡಿರಲಿಲ್ಲ. ಒಂದು ವಿಡಿಯೋನ ಅದ್ರ ಕುರಿತು ಮಾಡಿದ್ದೇನೆ, ಬಟ್ ಅದು ಎಷ್ಟು ಜನಕ್ಕೆ ಅರ್ಥ ಆಗಿದೆಯೋ ನನಗದು ಗೊತ್ತಿಲ್ಲ. ಬಟ್ ಫೋನ್ ಮಾಡಿ, ಬ್ರದರ್ ನೀನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀಯಾ, ವಿಡಿಯೋಗಳು ಸ್ವಲ್ಪ ನಿಂಗೆ ತಕ್ಕ ಮಟ್ಟಿಗೆ ನಿನ್ನ ವಿಡಿಯೋಗಳು ಓಡುತ್ತೆ, ಸೊ ತುಂಬ ವಿಡಿಯೋಗಳನ್ನ ಮಾಡ್ತಿರ್ತೀಯ ಬ್ರದರ್, ನೀನು ಸುಮಾರು ದಿನಗಳಿಂದ ಯೂಟ್ಯೂಬಲ್ಲಿ ಇದೆಯಾ ಅಂತ ಕೇಳಿದರು. ಬಟ್ ನಾನು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ ಏನು ಬಂದಿರಲಿಲ್ಲ, ಬಟ್ ನಾನು ವ್ಯವಹಾರ ಮಾಡಬೇಕು ಅಂತಲೂ ಬಂದಿರಲಿಲ್ಲ. ಬಟ್ ನಾನು ಸ್ಟಾರ್ಟಿಂಗಲ್ಲಿ ಅಂದರೆ ಸುಮಾರು ಒಂದು 7 ವರ್ಷಗಳ ಹಿಂದೆ ಅಥವಾ 7 ವರ್ಷದಲ್ಲಿ ನಾನು ಫಸ್ಟ್ ಬ್ಯಾಚ್ ಬಕ್ರೀದ್ ಮರಿ ಅಂತ ಏನು ಸಾಕಿದ್ನಿಲ್ಲ, ಆ ಟೈಮಲ್ಲಿ ನನಗೇನೋ ಹೀಗೆ ನನ್ಗೆ ಯೂಟ್ಯೂಬ್ ಬಂದರೂ ಕೂಡ ನಾನು ಈ ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು, ಇದರ ದುಡ್ಡು ಬರುತ್ತೆ ಅಂತ ಅವಾಗೂ ನನಗೇನು ಗೊತ್ತಿರಲಿಲ್ಲ. ಸೊ ಸುಖ ಸುಮ್ಮನೆ ನಾನು ವೀಡಿಯೋಗಳನ್ನ ಮಾಡಿ ಹಾಕಿದ್ದೆ. ಸೊ ಆಮೇಲೆ ನನಗೂ ಕೂಡ ಗೊತ್ತಾಯಿತು, ಈ ಥರ ವೀಡಿಯೋಗಳನ್ನ ಹಾಕಿದರೆ ಏನೋ ಒಂದು ಈ ಥರ ನಮಗೂ ಕೂಡ ಒಳ್ಳೆ ಏನಾದರೂ ಬೆಳವಣಿಗೆ ಕಾಣಬಹುದು, ನಮಗೂ ಕೂಡ ಏನಾದರೂ ಯೂಸ್ ಆಗ್ಬೋದು ಅಂತ ವೀಡಿಯೋಗಳನ್ನ ಹಾಕಿದ್ದೆ. ಅದು ಬಿಟ್ಟು ನಾನು ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಯೂಟ್ಯೂಬಲ್ಲಿ ನಾನು ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡು ಯಾವತ್ತೂ ವೀಡಿಯೋ ಹಾಕಿರಲಿಲ್ಲ. ಇತ್ತೀಚೆಗಷ್ಟೇ ನನಗೆ ತುಂಬ ಸುಮಾರು ಸಲ ಒಂದು ಹುಡುಗರು, ಕೆಲವೊಂದು 3 ಜನ ಹುಡುಗರು ಫೋನ್ ಮಾಡಿ, ಬ್ರದರ್ ನಿಮಗೆ ಯೂಟ್ಯೂಬಲ್ಲಿ ಮಾನಿಟೈಸ್ ಆನ್ ಆಗಿದೆನಾ, ದುಡ್ಡು ಬರುತ್ತಾ ಅಂತ ನನಗೆ ಕೇಳಿದರು. ಬಟ್ ನಾನು ಅವ್ರಿಗೆ ಹೇಳಿದೆ, ಆ ಥರ ಏನೂ ಬಂದಿಲ್ಲ ಬ್ರದರ್, ಮತ್ತು ಫೇಸ್ಬುಕ್ಕಲ್ಲಾದರೂ ಬರುತ್ತಾ ಬ್ರದರ್ ಅಂತ ಕೇಳಿದರು. ಬಟ್ ಏನಪ್ಪ ಅಂದರೆ ನನಗೆ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಅದು ಬಿಟ್ಟರೆ ಇನ್ಸ್ಟಾದಲ್ಲೂ ಆಗಿರ್ಬೋದು, ನನಗೆ ಯಾವುದೇ ಥರನಾದ ದುಡ್ಡು ಕೂಡ ಬರೋದಿಲ್ಲ. ಇತ್ತೀಚೆಗಷ್ಟೇ ನಾನು ಈ ಫೇಸ್ಬುಕ್ಕಲ್ಲಿ ಸಾರಿ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತ ನಂಗೆ ಒಂದು 2-3 ವರ್ಷದಿಂದ ಗೊತ್ತಾದಮೇಲೆ ನಾನು ಕೂಡ ಅದ್ರ ಬಗ್ಗೆ ಟ್ರೈ ಮಾಡಲಿಲ್ಲ. ಅಂದರೆ ನಾನು ಮಾನಿಟೈಸ್ಗೆ ಅಪ್ಲೈ ಕೂಡ ಮಾಡಿರಲಿಲ್ಲ. ಸೊ ಯಾಕಂದರೆ ನಾನು ಓಲ್ಡ್ ಚಾನಲ್ ಇತ್ತು, ಆ ಓಲ್ಡ್ ಚಾನಲಲ್ಲಿ ಅಲ್ಲಿ ಕಾಪಿರೈಟು ಅದು ಇದು ಇತ್ತು. ಯಾಕಂದರೆ ನಾನು ಈ ಥರ ನನ್ನ ವೀಡಿಯೋಗಳಿಗೆಲ್ಲ ಈ ಥರ ಸಾಂಗ್ಗಳನ್ನ ಆ್ಯಡ್ ಮಾಡಿ ಹಾಕೋದ್ರಿಂದ ಅದು ಅಲ್ಲಿ ಕಾಪಿರೈಟ್ ಆಗಿತ್ತು. ಹಾಗಾಗಿ ನಾನು ಆ ಚಾನಲನ್ನು ಬಿಟ್ಟು ನಾನು ಕೂಡ ಈ ಥರ ಯೂಟ್ಯೂಬಲ್ಲಿ ಏನಾದರೂ ದುಡ್ಡು ಬಂದರೆ ಕೂಡ ನನಗೂ ಎದಕ್ಕಾದರೂ, ಸೊ ನನಗಂತ ದುಡ್ಡು ಏನು ಬೇಕಾಗಿರಲಿಲ್ಲ, ಬಟ್ ಏನಾದರೂ ಯೂಸ್ ಆಗುತ್ತೆ ಯಾವ ಕಾರಣಕ್ಕಾದರೂ ಅಂತ ನಾನು ಅಂದ್ಕೊಂಡು ಮತ್ತೊಂದು ಚಾನಲ್, ಈ ಚಾನಲ್ನ ಕ್ರಿಯೇಟ್ ಮಾಡಿದೆ. ನೀವೇನು ನೋಡ್ತಿಲ್ಲ ಈಗ ಸದ್ಯಕ್ಕೆ Amrit Sheep and Goat Farm ಅಂತ ಇದನ್ನು ಕ್ರಿಯೇಟ್ ಮಾಡಿ ಸುಮಾರು ಒಂದು 8-9 ತಿಂಗಳಾಗಿದೆ ಚಾನಲ್ಲು. ಬಟ್ 6 ವರ್ಷದ ಚಾನಲಲ್ಲಿ ಯಾವುದೇ ಥರನಾದಂಥ ಮಾನಿಟೈಸ್ ಆನ್ ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ನಂಗೆ ಐಡಿಯಾ ಕೂಡ ಇರಲಿಲ್ಲ. ಬಟ್ ಈ ಚಾನಲ್ಗೆ ಮಾನಿಟೈಸ್ ಮಾಡಲೇಬೇಕು ಅಂತ ನಾನು ಕೂಡ ಈ ಚಾನಲನ್ನು ನೆಕ್ಸ್ಟ್ ಕ್ರಿಯೇಟ್ ಮಾಡಿದೆ. ಬಟ್ ಇದು ಈಗ ನನಗೆ ಮಾನಿಟೈಸ್ ಆನ್ ಆಗಿದೆ. ಸ್ವಲ್ಪ ಅಂದರೆ ನನಗಿನ್ನೂ ಕೂಡ ಅದ್ರ ಬಗ್ಗೆ ಏನು ನನಗೆ ಆ್ಯಡ್ಸ್ ಬಂದು ಸ್ವಲ್ಪ ಅಮೌಂಟ್ ಕೂಡ ನನಗೆ ಬಂದಿದೆ. ಅಂದರೆ ನನಗೆ ಅಮೌಂಟ್ ಬಂದಿಲ್ಲ, ಬಟ್ ಏನು ಡಾಲರ್ ಕೂಡ ನನ್ನ ಇದಕ್ಕೆ ವಿಡಿಯೋದಲ್ಲಿ ಮಾಡೋದ್ರಿಂದ ಡಾಲರ್ ಕೂಡ ಆಲ್ರೆಡಿ ನನಗೆ ರೆವೆನ್ಯೂ ಆಗ್ತಾ ಇದೆ. ಅಂದರೆ ನನಗೆ ಸುಮಾರು ಅಷ್ಟೊಂದು ಇಲ್ಲ, ಒಂದು $100 ಆದರೆ ನಮಗೆ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಕೂಡ ಬರುತ್ತೆ. ಬಟ್ ನಂಗೆ ಇನ್ನೂ ಥರ ಈಗ ಜಸ್ಟ್ ಈಗ ಅಂದರೆ ಒಂದೂವರೆ ತಿಂಗಳ ಹಿಂದೆ ಅಷ್ಟೇ ನನಗೆ ಇದು ಮಾನಿಟೈಸ್ ಆನ್ ಆಗಿದೆ. ಹಾಗಾಗಿ ನಾನು ಅವ್ರಿಗೆ ಹೇಳಿದ್ದೆ ನಿನ್ನೆ ದಿನ ಫೋನ್ ಮಾಡಿ, ಇಲ್ಲ ಬ್ರದರ್ ನನಗೆ ಮಾನಿಟೈಸ್ ಈ ರೀಸೆಂಟ್ಲಿ ನನಗೆ ಅಪ್ಲೈ ಮಾಡಿದ್ದೆ, ಅದು ಮಾನಿಟೈಸ್ ಆನ್ ಆಗಿದೆ, ಬಟ್ ಆ್ಯಡ್ಸ್ ಕೂಡ ರನ್ ಆಗ್ತಿದೆ ಅಂತ ಕೆಲವೊಂದು ವಿಡಿಯೋಗಳಿಗೆ. ಜೊತೆಗೆ ರೆವೆನ್ಯೂ ಕೂಡ ನನಗೆ ಬಂದಿದೆ, ಸ್ವಲ್ಪ ಸ್ವಲ್ಪ ಬಂದಿದೆ, ದೊಡ್ಡ ಮೊತ್ತದ ಏನು ರೆವೆನ್ಯೂ ಬಂದಿಲ್ಲ. $100 ಆಗ್ತಿದ್ದಂಗೆ ನನಗೂ ಕೂಡ ಎಲ್ಲರ ಥರ ಏನಪ್ಪ ಅಂದರೆ ಈ ಥರ ಯೂಟ್ಯೂಬಿಂದ ದುಡ್ಡು ಕೂಡ ಬರುತ್ತೆ. ಸೊ ಬಂದಂಥ ದುಡ್ಡನ್ನು ನಾನೇನು ನನಗೆ ಬಳಕೆ ಮಾಡಬೇಕು ಅಂತ ಉದ್ದೇಶ ನನಗೇನಿಲ್ಲ. ಸೊ ನಾನು ವ್ಯವಹಾರ ಕೂಡ ಮಾಡ್ತೀನಿ. ಹಾಗಾಗಿ ಆ ಹುಡುಗ ನಾನು ಕೇಳಿದ, ಬ್ರದರ್ ನಿಂಗೆ ಆ ಥರ ದುಡ್ಡು ಗಿಡ್ಡು ಬರುತ್ತಲ್ವ, ಬಂದರೆ ಏನು ಮಾಡ್ತೀಯಾ ಅಂತ ನಂಗೆ ಏನೋ ಕೇಳಿದ್ದ. ಬಟ್ ಆ ಥರ ಬಂದರೆ ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಬ್ರದರ್ ಅಂತ ಹೇಳಿದೆ. ಬಟ್ ನನಗೆ ಖುಷಿ ವಿಚಾರ ಏನಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ರೀಸೆಂಟಾಗಿ ಮಾನಿಟೈಸ್ ಆನ್ ಆಗಿದೆ. ಸೊ ನನಗೂ ಕೂಡ ತುಂಬ ಖುಷಿಯಾಗಿದೆ. ಇನ್ನೇನು ಪಿನ್ ಬರಬೇಕಷ್ಟೇ, ಪಿನ್ ಬಂದರೆ ಸೊ ನಾ ಎಲ್ಲ ಆಲ್ರೆಡಿ ನನ್ನ ಬ್ಯಾಂಕ್ ಡೀಟೇಲ್ಸನ್ನು ಎಲ್ಲದನ್ನು ನಾನು ಅದಕ್ಕೆ ಆ್ಯಡ್ ಮಾಡಿದೆ ನನ್ನ ಗೂಗಲ್ ಆ್ಯಡ್ಸೆನ್ಸ್ಗೆ. ಸೊ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಇನ್ನು ಯೂಟ್ಯೂಬ್ ಕಡೆಯಿಂದ ನನಗೆ ಪಿನ್ ಒಂದು ಬರೋದು ಬಾಕಿ ಉಳಿದಿದೆ. ಆಲ್ಮೋಸ್ಟ್ ಡಾಲರ್ ಕೂಡ ನನಗೆ ಆಲ್ರೆಡಿ ಬಂದು ಸೇರ್ಕೊಳ್ತಾ ಇದೆ ನನ್ನ ಅಕೌಂಟ್ಗೆ. ಸೊ ನೀವು ಕೂಡ ನನ್ನ ವಿಡಿಯೋಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೋಡಿ ಮತ್ತು ಶೇರ್ ಮಾಡೋದ್ರಿಂದ ನನಗೆ ಆ್ಯಡ್ಸ್ಗಳು ಬರೋದ್ರಿಂದ ಮತ್ತು ನನ್ನ ರೆವೆನ್ಯೂಸ್ ಕೂಡ ಜನ್ರೇಟ್ ಆಗೋದ್ರಿಂದ ಸೊ ನಾನು ಮಾಡುವಂಥ ವಿಡಿಯೋಗಳಿಗೆ ಅರ್ನ್ ಆಗುತ್ತೆ. ಮತ್ತು ಅಷ್ಟೋ ಇಷ್ಟೋ ಅಮೌಂಟ್ ಕೂಡ ಬಂದರೆ ಆ ಅಮೌಂಟನ್ನು ನಾನು ಯಾವ ಥರ ಬಳಕೆ ಮಾಡ್ತೀನಿ ಅನ್ನೋದು ನಿಮಗೆ ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗತ್ತೆ. ಸೊ ನನಗೆ ಆ ಹುಡುಗ ಅಂದ, ಬ್ರದರ್ ನೀನು ತುಂಬ ಈ ಥರ ವ್ಯವಹಾರ ಮಾಡ್ತೀಯಾ, ತುಂಬ ಈ ಥರ ಬಿಸ್ನೆಸ್ ಮಾಡಿ ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ತೀಯ, ಮತ್ತು ಈ ಥರ ಯೂಟ್ಯೂಬಿಂದ ಏನಾದರೂ ನಿನಗೆ ಅಮೌಂಟ್ ಬಂದರೆ ನೀನು ಏನಾದರೂ ಅದನ್ನು ನೀನೇ ತೊಗೋತೀಯಾ, ಯಾರಿಗಾದರೂ ಕೊಡ್ತೀಯಾ ಅಂತ ನಾನು ಕೇಳಿದ್ದವನು. ನಂಗೆ ಒಂಥರ ಆವಾಗ ಒಂಥರ ಶಾಕ್ ಕಾಣುತ್ತೆ, ಏನು ನೀ ಹಿಂಗೆ ಹೇಳ್ತಾನೆ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅವನು ಹೇಳಿದ, ಬ್ರದರ್ ತುಂಬ ಜನ ಈ ಥರ ಹೆಲ್ಪಿಂಗ್ ನೇಚರ್ ಇಟ್ಕೊಂಡೆ ಕೆಲವೊಬ್ಬರು ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಆ ವಿಡಿಯೋಗಳನ್ನ ಹರಿಬಿಡ್ತಾರೆ. ಸೊ ನಿನ್ನ ಮನಸ್ಸಲ್ಲಿ ಆ ಥರ ಏನಾದರೂ ಇದೇನಾ ಅಂತ ನನಗೆ ಅವಾಗ ಕೇಳಿದ್ದ. ಬಟ್ ನಾನು ಅವನಿಗೆ ಆ ಥರ ಏನೂ ಹೇಳಿರಲಿಲ್ಲ. ಬಟ್ ಅದ್ರ ಬಗ್ಗೆ ಏನೂ ನಂಗೆ ಐಡಿಯಾ ಇಲ್ಲ ಬ್ರದರ್, ನಾನು ಆ ಥರ ಮಾಡಬೇಕು ಮಾಡಬಾರ್ದು ಅಂತ ಏನೂ ಅಂದ್ಕೊಂಡಿಲ್ಲ. ಬಟ್ ನನಗೆ ಅಮೌಂಟ್ ಕೂಡ ಬಂದಿಲ್ಲ ಮತ್ತು ನಾನು ಮಾನಿಟೈಸ್ ಕೂಡ ಅಪ್ಲೈ ಮಾಡಿರಲಿಲ್ಲ ಮೊದಲೆಲ್ಲ, ಈಗ ಮಾಡಿದ್ದೇನೆ. ಸೊ ನನಗೆ ಬೆಲೆ ಎಲ್ಲರೂ ಎಲ್ಲ ಯೂಟ್ಯೂಬರ್ ಥರ ನನಗೂ ಕೂಡ ಅಮೌಂಟ್ ಬಂದರೆ ಸೊ ನಾನು ಕೂಡ ಅವಾಗ ಏನು ಮಾಡ್ತೀನಿ ಅಂತ ಸೊ ನನಗೆ ಅಮೌಂಟ್ ಬಂದ ಮೇಲೆ ಗೊತ್ತಾಗುತ್ತೆ. ಅಲ್ಲಿ ತನಕ ನಾನು ನಿಂಗೆ ಏನೂ ಆನ್ಸರ್ ಮಾಡೋದಿಲ್ಲ ಬ್ರದರ್ ಅಂತ ನಾನು ಒಂದು 3 ಜನಕ್ಕೆ ಹೇಳಿದ್ದೇವೆ. ಯಾಕಂದರೆ ಅವರು ಕೂಡ 3 ಜನ ಯೂಟ್ಯೂಬರೇ, ಅವರು ಕೂಡ ನಮ್ಮ ಉತ್ತರ ಕರ್ನಾಟಕದ ಹುಡುಗರೇ ಮಾಡಿದರು. ಹಾಗಾಗಿ ನನಗೆ ನಾನು ಅವ್ರ ಜೊತೆ ಮಾತಾಡಾದ್ಮೇಲೆ ಸ್ವಲ್ಪ ದಿನಗಳಾದಮೇಲೆ ಅಪ್ಲೈ ಕೂಡ ಮಾಡಿದ ಮೇಲೆ ನಂಗೆ ಮಾನಿಟೈಸ್ ಕೂಡ ಆನ್ ಆಗಿತ್ತು. ಸೊ ನಿಮ್ಮ ಸಪೋರ್ಟು, ನಿಮ್ಮ ಒಂದು ಬೆಂಬಲದಿಂದ ನನ್ನ ಚಾನಲ್ ಕೂಡ ತುಂಬ ತಕ್ಕ ಮಟ್ಟಿಗೆ ಜೋರಾಗಿ ಓಡಿದ್ರು ಕೂಡ ತಕ್ಕ ಮಟ್ಟಿಗೆ ಓಡ್ತಾ ಇದೆ. ಸೊ ನೋ ಪ್ರಾಬ್ಲಮ್, ನನಗೆ ತುಂಬ ಖುಷಿ ಕೊಡುತ್ತೆ. ಆದಷ್ಟು ನನ್ನ ವೀಡಿಯೋಗಳನ್ನ ಶೇರ್ ಮಾಡೋದ್ರಿಂದ, ಸೊ ನನ್ನ ವೀಡಿಯೋಗಳನ್ನ ಜಾಸ್ತಿ ಜನ ನೋಡೋದ್ರಿಂದ ಸೊ ನನಗೂ ಕೂಡ ಈ ಥರ ಅಮೌಂಟ್ ಏನಾದರೂ ಬರುತ್ತಲ್ವ, ಬಂದರೆ ಅದನ್ನು ನಾನು ಯಾವ ಥರ ಬಳಕೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೇನೋ ಅದನ್ನು ನಾನು ನಿಮಗೆ ಹೇಳೋದಿಲ್ಲ, ಬಟ್ ಅದನ್ನು ಮಾಡಿ ತೋರಿಸ್ತೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.